Hi friends, welcome back to SSG creation. So ಇವತ್ತಿನ ಸ್ಯಾರಿ ನೋಡಿ, ತುಂಬ ಗ್ರ್ಯಾಂಡ್ ಆಗಿದೆ ಸೀರೆ. ಸೊ ಇದಕ್ಕೆ ಒಂದೇ ಒಂದು ಸ್ಟೆಪ್ಪಲ್ಲಿ ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಅದು ಒಂದು ಸರಿ ನಾನು ಹಾಕಿ ಶಾರ್ಟಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಮೊನ್ನೆ ತಾನೇ ಅಪ್ಲೋಡ್ ಮಾಡಿದ್ದೀನಿ ಆ ವಿಡಿಯೋನ. ಸೊ ಅದ್ರದ್ದು ವಿಡಿಯೋ ಕೇಳಿದರು, ಅದ್ರದ್ದು ವಿಡಿಯೋ ನಾನು ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿತ್ತು. ಹಾಗಾಗಿ ಅದ್ರದ್ದು ಜಸ್ಟ್ ಡಿಸೈನ್ ಲುಕ್ ಅನ್ನೋದು ಶೂಟ್ ಮಾಡಿಕೊಂಡು ವಿಡಿಯೋನ ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅದ್ರದ್ದು ಫುಲ್ ವಿಡಿಯೋ ಕೇಳಿದ್ರಿ. ಸೊ ಇವತ್ತು ಅದೇ ಒಂದು ಡಿಸೈನ್ನ ನೆಕ್ಸ್ಟ್ ಬಂದಿರುವಂಥ ಸೀರೆಗೆ ಹಾಕ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಕ್ರಾಸಲ್ಲಿ ಒಂದೇ ಒಂದು ಸ್ಟೆಪ್ಪಲ್ಲಿ ಬೇಗ ಹಾಕ್ಕೋಬೋದು. ಸೊ ಬಿಗಿನರ್ಸ್ ಆಗಿದ್ದರೆ ಆರಾಮಾಗಿ ಡಿಸೈನ್ನ ಟ್ರೈ ಮಾಡಿ, ಪ್ರತಿಯೊಂದು ಸೀರೆಗೆ ತುಂಬಾ ಸೂಟ್ ಆಗುತ್ತೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ನನ್ನಲ್ಲಿ ಅದಂತೂ ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್, ಹೈಯೆಸ್ಟ್ ಹಾಕಿರುವಂಥ ಡಿಸೈನ್ ಇದು. ಇಲ್ಲಿ ಬಂದು ಸ್ಯಾರಿ ಕಲರ್ ಕಾಂಬಿನೇಷನಲ್ಲಿ ನಾನು 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 8 ಅಥವಾ 9 ಕೂಡ ತೊಗೋಬೋದು, ಬಟ್ ಇಲ್ಲಿ ಬಂದು 9 ಇದೆ, ಕೆಲವೊಂದು ಸತಿ 8 ಕೂಡ ತೊಗೊತೀನಿ. ಹಾಗೆ ಇದಕ್ಕೆ ಸ್ಯಾರಿ ಬಂದು ಬಾರ್ಡರ್ ಬಂದು ಕಾಪರ್ ಇದೆಯಲ್ವಾ, ಕಾಪರ್ ಬೀಡ್ಸ್ ತೊಗೊಂಡಿದ್ದೀನಿ. ಸೊ ಅದು ಡಿಸೈನ್ ಬೇರೆ, ಇದು ಡಿಸೈನ್ ಬೇರೆ ಅಂದ್ಕೊಂಬಿಡಿ, ಅದೇ ಸೇಮ್ ಡಿಸೈನೇ. ಬಟ್ ಏನಂದರೆ ಅದೇ ಗೋಲ್ಡ್ ಕಲರಲ್ಲಿ ಸ್ಯಾರಿ ಇತ್ತು, ಹಂಗಾಗಿ ಅದಕ್ಕೆ ಏನು ಮಾಡಿದೆ, ಒಂದು ದೊಡ್ಡ ಇರುವಂಥ ಬೀಡ್ಸು ಹಾಗೆ ಒಂದು ಸ್ಮಾಲ್ ಬೀಡ್ಸ್ ಎರಡೂ ತೊಗೊಂಡಿದ್ದೆ. ಬಟ್ ಇದು ಕಾಪರ್ ಇದೆ. ಸೊ ಕಾಪರಲ್ಲಿ ಸ್ವಲ್ಪ ದಪ್ಪ ಇರುವಂಥ ಬೀಡ್ಸ್ ನನಗೆ ಸಿಕ್ಕಿಲ್ಲ, ಹಂಗಾಗಿ ಸ್ಮಾಲ್ ಸೈಜ್ ಇರುವಂಥ ಬೀಡ್ಸನ್ನೇ ಬಳಸ್ತಾ ಇದ್ದೀನಿ. ಸೇಮ್ ಡಿಸೈನೇ, ಏನು ಕನ್ಫ್ಯೂಷನ್ ಬೇಡ. ಸೇಮ್ ಇದೇ ಮೆಥಡಲ್ಲಿ ನೀವು ಆ ಡಿಸೈನ್ನ ನೀವು ಸ್ವಲ್ಪ ದೊಡ್ಡ ಬೀಡ್ಸನ್ನ ಹಾಕಿ ಟ್ರೈ ಮಾಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ತೀವಲ್ವ, ಆ ರೀತಿಯಾಗಿ ಲಾಕನ್ನು ಮಾಡ್ಕೋಬೇಕು. ಸೊ ಈ ರೀತಿ ಫಸ್ಟು ದಾರನ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಸೇಫಾಗಿ ಫಸ್ಟು ಎರಡು ಲಾಕನ್ನು ಹಾಕಿದ ಮೇಲೆ, ಸೊ ಎರಡು ಲಾಕನ್ನು ಹಾಕ್ಕೊಂಡ್ಮೇಲೆ 1 chain, 2 chain, 3 chain and 4 ಚೈನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ ಹಾಕ್ಕೊಂಬಿಟ್ಟು ಈ 4 ಚೈನು ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಈ 4 ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ. ಸೊ 4 ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ನೀಡಲ್ನ ತೆಗೆದುಬಿಟ್ಟು ಇಲ್ಲಿ ನಾವು ಬೀಡ್ಸ್ ತೋರಿಸಿದ್ನಲ್ವ, ಒಂದು ಕಾಪರ್ ಕಲರ್ ಅಂತ ಬೀಡ್ಸ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಏನು ಫಸ್ಟು ಹಾಕ್ತಾ ಇದ್ದೀನಲ್ವ, ಇದ್ರ ಬದಲು ನೀವು ಇನ್ನೂ ಸ್ವಲ್ಪ ದೊಡ್ಡ ಸಿಗುವಂಥ ಬೀಡ್ಸನ್ನ ಹಾಕಿ. ನನಗೆ ಸಿಕ್ಕಿಲ್ಲ, ಹಾಗಾಗಿ ಸ್ಮಾಲ್ ಬೀಡ್ಸನ್ನೇ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಸ್ಟಾರ್ಟಿಂಗ್ ಒಂದು ಬೀಡ್ಸ್ ಏನಿದೆ ಸ್ವಲ್ಪ ದೊಡ್ಡದಾಗಿರುವಂಥದ್ದು ತೊಗೊಳ್ಳಿ, ಡಿಸೈನ್ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಸಿಕ್ಕಿಲ್ಲ, ಹಾಗಾಗಿ ನಾನು ಹಾಕಿಲ್ಲ ಅಷ್ಟೇ. ಸೊ ಒಂದು ಬೀಡ್ಸ್ ಹಾಕಿದ ಮೇಲೆ ಇಲ್ಲಿ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಪಲ್ಲುಗೆ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಜಸ್ಟ್ ನಾನೀಗ 1 ಚೈನ ಹಾಕ್ಕೊತಾ ಇದ್ದೀನಿ. ಸೊ 1 ಚೈನ ಹಾಕ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ಮತ್ತೆ ಸೇಮ್ ಕಾಪರ್ ಕಲರ್ ಇರುವಂಥ 2 ಬೀಡ್ಸ್ನ ತೊಗೊತಾ ಇದ್ದೀನಿ.
ಈಗ 2 ಬೀಡ್ಸನ್ನ ತೊಗೊಂಡಿದ್ದೀನಿ. 2 ಬೀಡ್ಸ್ ತೊಗೊಂಡ್ಬಿಟ್ಟು ಒಂದು ಬೀಡ್ಸನ್ನ ಫಸ್ಟ್ ಹಾಕಿ ಆಮೇಲೆ ಅದನ್ನು ಲಾಕ್ ಮಾಡ್ಕೊತೀನಿ. ಆಮೇಲೆ ಮತ್ತೆ ಒಂದು ಬೀಡ್ಸನ್ನು ಇದರೊಳಗಡೆ ಹಾಕಿಬಿಟ್ಟು ಇದನ್ನು ಕೂಡ ನಾನು ಲಾಕ್ ಮಾಡ್ಕೊತೀನಿ. ಸೊ ಈಗ ನೋಡಿ, ಸ್ಟಾರ್ಟಿಂಗ್ ಒಂದು ಬೀಡ್ಸ್ ಹಾಕಿ ಪಲ್ಲುಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದೊಂದು ಬೀಡ್ಸನ್ನ ಹಾಕಿಬಿಟ್ಟು ಒಂದೊಂದು ಲಾಕ್ ಮಾಡಿಕೊಂಡು ಈಗ 3 ಬೀಡ್ಸನ್ನ ಹಾಕಿದ್ದೀನಿ. ಸೊ ಈ ಥರ 3 ಬೀಡ್ಸ್ ಹಾಕಿದ ಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಇಲ್ಲಿ ಸ್ಟಾರ್ಟಿಂಗಲ್ಲಿ ಬೀಡ್ ಲಾಕ್ ಮಾಡಿದ್ದೀವಲ್ವ, ಸ್ವಲ್ಪ ನಿಮಗೆ ಗ್ಯಾಪ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಸೊ ಅದ್ರ ಒಳಗಡೆ ನೀಡಲ್ನ ಹಾಕಿ ದಾರನ ತೊಗೊಂಡು ಈ ಎರಡು ಬೀಡ್ಸ್ ಎಷ್ಟು ಲೆಂತ್ ಇದೆಯೋ ಆ ಲೆಂತಿಗೆ ಸ್ವಲ್ಪ ಎಳ್ಕೊಂಡು ಡಬಲ್ ಕ್ರೋಶನ ಹಾಕೋಬೇಕು. 2ರಿಂದ ಒಂದು ಸರಿ ದಾರನ ಪಾಸ್ ಮಾಡಿಕೊಂಡು ಮತ್ತೆ 2ರಿಂದ ಒಂದು ಸರಿ ದಾರನ ಪಾಸ್ ಮಾಡಿಕೊಂಡ್ರೆ ಒಂದು ಡಬಲ್ ಕ್ರೋಶ ಅನ್ನೋದು ರೆಡಿ ಆಗುತ್ತೆ. ಸೊ ಮತ್ತೆ ಸೇಮ್ ನೀಡಲ್ ಮೇಲೆ ದಾರ ಸುತ್ತಕೊಳ್ಳೋದು, ಇದೇ ಒಂದು ಗ್ಯಾಪಲ್ಲಿ ಹೋಗಿ ದಾರನ ತೊಗೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ, ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಈಗ ಮತ್ತೆ ಒಂದು ಡಬಲ್ ಕ್ರೋಶೆ. ಸೊ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಫಸ್ಟ್ ಬೀಡ್ ಲಾಕ್ ಏನು ಮಾಡಿದ್ವಲ್ಲ ಪಲ್ಲುಗೆ, ಅದೇ ಒಂದು ಗ್ಯಾಪಲ್ಲಿ ಮತ್ತೆ ಒಂದು ಡಬಲ್ ಕ್ರೋಶೆ. ಸೊ ಈ ರೀತಿಯಾಗಿ ಡಬಲ್ ಕ್ರೋಶೆನ ಇದೇ ಒಂದು ಬೀಡ್ ಲಾಕ್ ಏನು ಮಾಡಿದೀವಲ್ಲ ಫಸ್ಟ್ ಹಾಕಿರುವಂಥ ಬೀಡ್ಸ್ ಗ್ಯಾಪಲ್ಲೇ ನೀವು ಆ ಒಂದು ಗ್ಯಾಪಲ್ಲಿ ನೀವು 8 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಬೇಕಾಗತ್ತೆ. ಸೊ ಒನ್ ಟೈಮ್ ನೀಡಲ್ ಮೇಲೆ ದಾರನ ಸುತ್ತಕೊಳ್ಳೋದು, ಸೇಮ್ ಅದೇ ಪಾಯಿಂಟಲ್ಲಿ ಹೋಗಿ ದಾರನ ತೊಗೊಂಡು ಲಾಕ್ ಮಾಡ್ಕೊಳ್ಳೋದು. ಸೊ ನೀಡಲ್ ಮೇಲೆ ದಾರ ಸುತ್ತಕೊಳ್ಳೋಣ, ಮತ್ತೆ ಹೋಗ್ಬಿಟ್ಟು ದಾರನ ತೊಗೊಂಡು ಲಾಕ್ ಮಾಡೋದು. ಸೊ ಈ ರೀತಿಯಾಗಿ 8 ಡಬಲ್ ಕ್ರೋಶೆ ಕಂಬಗಳನ್ನ ಈ ಒಂದು ಗ್ಯಾಪಲ್ಲಿ ಹಾಕಬೇಕಾಗುತ್ತೆ. ನೋಡಿ, ನೀವು ಕೌಂಟ್ ಮಾಡ್ಕೊಳ್ಳಿ. ಸೊ ನಾನು ಬಂದು 8 ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಈ ಡಿಸೈನಲ್ಲಿಗೆ ಲಾಕ್ ಮಾಡ್ಕೊತೀನಿ. ಈ ರೀತಿಯಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ ನೋಡಿ. ಆ 3 ಬೀಡ್ಸು ಒಂದೇ ಲೈನಲ್ಲಿ ಕಾಣುವಂಗೆ ಈ ಒಂದು ಡಿಸೈನ್ ಅನ್ನೋದು ಬರುತ್ತೆ. ಸೊ ನಾನು ಬಿಗ್ ಬೀಡ್ಸ್ ಸಿಕ್ಕಿಲ್ಲ. ಸೊ ಬಿಗ್ ಬೀಡ್ಸ್ ಏನಾದರೂ ಸಿಕ್ಕಿದ್ರೆ ನೀವು ಒಂದೇ ಬೀಡ್ಸನ್ನು ಇದನ್ನು ಹಾಕ್ಬಿಟ್ಟು ಆಮೇಲೆ ಸ್ಮಾಲ್ ಸೈಜ್ ಇರುವಂಥದ್ದು ಮೇಲೆ ಹಾಕಿ ಸಾಕು, 3 ಬೀಡ್ಸ್ ಬೇಡ. ಇಲ್ಲಿ ಸ್ಮಾಲ್ ಸೈಜ್ ಇರೋದ್ರಿಂದ ನಾನಿಲ್ಲಿ 3 ಬೀಡ್ಸ್ ತೊಗೊಂಡು ಈ ಡಿಸೈನ್ನ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಹಾಕಿದ ಮೇಲೆ ನಾನೀಗ ಮತ್ತೆ ಕುಚ್ಚಿಗೆ ಚೈನ್ನ ಮಾಡ್ಕೊತಾ ಇದ್ದೀನಿ. 1 2 3 ಆ್ಯಂಡ್ 4, 4 ಚೈನ ಮಾಡಿಕೊಂಡು ಈ 4 ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸನ್ನು ಆ್ಯಡ್ ಮಾಡಿಕೊಂಡು, ಇದು ಬೀಡ್ ಲಾಕ್ ಏನು ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಪಲ್ಲುಗೆನೇ ನಾನು ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಜಸ್ಟ್ ಒಂದು ಚೈನ ಹಾಕ್ಕೊಂಡು ಮತ್ತೆ ಈಗ ಸೇಮ್ 2 ಬೀಡ್ಸನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ.
ಸೊ ಈ ರೀತಿ ಬೀಡ್ಸ್ ತೊಗೊಂಡು ಬೀಡ್ ಲಾಕ್ ಮಾಡಿ ಮತ್ತೆ ಒಂದು ಬೀಡ್ಸನ್ನ ಹಾಕಿಬಿಟ್ಟು ಬೀಡ್ ಲಾಕ್ನ ಮಾಡ್ಕೋಬೋದು. ಇಲ್ಲ ಡೈರೆಕ್ಟಾಗಿ ಹಾಗೆ ಲಾಕ್ ಮಾಡಿಕೊಂಡು ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಪಾಯಿಂಟಿಗೆ ಏನು ಸ್ಟಾರ್ಟಿಂಗಲ್ಲಿ ಏನು ಬೀಡ್ ಲಾಕ್ ಮಾಡಿದ್ದೀವಲ್ವ ಅಲ್ಲಿ ಮತ್ತೆ ಸೇಮ್ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ಕೊಳ್ಳೋದು. ತುಂಬ ಈಸಿಯಾಗಿ ಹಾಕುವಂಥ design friends. So look wise ತುಂಬಾ ಚೆನ್ನಾಗಿ ಬರುತ್ತೆ. ಆ ಕಡೆ ಫುಲ್ ಹೆವಿ ವರ್ಕೂ ಇಲ್ಲ, ಹಾಗೆಲ್ಲ ಒಂದು ರೀತಿ ಥ್ರೆಡ್ ವರ್ಕ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದೇ ಸ್ಟೆಪ್ಪಲ್ಲಿ ಒಂದು ಕಲರ್ಲೇ ಹಾಕ್ಕೊಂಡು ಕುಚ್ಚು ಕೂಡ ಒಂದೇ ಕಲರ್ಲೇ ಕಟ್ಬಿಟ್ರೆ ಸೊ ಈ ಲುಕ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಸೊ ಮತ್ತು ಸೇಮ್ ನಾನೀಗ 8 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾಯಿದ್ದೀನಿ. 8 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿಬಿಟ್ಟು ಮತ್ತು ಅದು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡಿ ಮತ್ತೀಗ ಚೈನ್ಸ್ನ ಹಾಕ್ಕೊತಾ ಇದ್ದೀನಿ. ಸೊ ಮತ್ತೆ 4 ಚೈನ್ನ ಹಾಕಿ ಈ 4 ಚೈನ್ ಎಲ್ಲಿ ಬರುತ್ತೆ ನೋಡಿಕೊಂಡು ಆ ಪಾಯಿಂಟ್ಗೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಹಾಕೋಬೇಕು. ಒಂದೆರಡು ಹಾಕಿ ತೋರಿಸ್ತೀನಿ ನಾನು. ಸೊ ಮತ್ತೆ ಸೇಮ್ ಒಂದು ಬೀಡ್ಸನ್ನ ಹಾಕಿ ಲಾಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಒಂದು ಚೈನ್ನ ಹಾಕಿ ಮತ್ತೆ ಒಂದು ಬೀಡ್ಸನ್ನ ಹಾಕ್ತಾಯಿದ್ದೀನಿ. ಸೊ ಇದ್ರದ್ದು ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳಿದ್ರಿ ನೀವು ಕಾಮೆಂಟ್ ಮಾಡಿ ಇದ್ರದ್ದು ವಿಡಿಯೋ ಬೇಕು ಅಂತ. ಸೊ ಈಗ ನಾನು ಇದ್ರದ್ದು ಫುಲ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೀವೇನಾದರೂ ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸೊ ನೀವೇನು ಕಾಮೆಂಟ್ ಹಾಕಿದ್ರಲ್ವ ಅದೇ ಡಿಸೈನೇ ಇದು, ಜಸ್ಟ್ ಬೀಡ್ಸ್ ಮಾತ್ರ ಚೇಂಜ್ ಇದೆ. ಸೊ ನೀವು ನೋಡಿಕೊಂಡು ಆರಾಮಾಗಿ ನಿಮ್ಮ ಸೀರೆಗೆ ನೀವು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಸೊ ನೀಡಲ್ ಮೇಲೆ ದಾರನ ಒನ್ ಟೈಮ್ ಸುತ್ತಕೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡಿಕೊಂಡು ಡಬಲ್ ಕ್ರೋಶನ ಆಗಬೇಕು. ಪ್ರತಿಯೊಂದು ಆಚಲ್ಲೂ 8 ಡಬಲ್ ಕ್ರೋಶೆ ಹಾಕಬೇಕು. ಸೊ ಕೌಂಟಿಂಗ್ ಕರೆಕ್ಟಾಗಿದ್ದರೆ ಡಿಸೈನು ಕರೆಕ್ಟಾಗೇ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಆರಾಮಾಗಿ ನೀವು ಟ್ರೈ ಮಾಡಿ, ತುಂಬ ಸುಂದರವಾಗಿ ಕಾಣಿಸುವಂಥ ಡಿಸೈನು ಆ್ಯಕ್ಚುಲಿ ಇದು. ಸೊ ಮತ್ತೆ 4 ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಆ ಸ್ಯಾರಿ ಫುಲ್ಲಾಗಿ ನೀವು ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ನಾನು ಇಷ್ಟ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಆ ಡಿಸೈನ್ ಅನ್ನೋದು ಬರುತ್ತೆ. ಸೊ ಈ ಒಂದು 4 ಚೈನ್ ಗ್ಯಾಪಲ್ಲಿ ಸ್ಯಾರಿ ಬಾರ್ಡರ್ ಕಲರ್ ಏನಿದೆಯೋ ಆ ಕಲರಲ್ಲಿ ಕುಚ್ಚು ಕೊಟ್ಕೊಂಡ್ಬಿಟ್ರೆ ಸೊ ಡಿಸೈನ್ ಕಂಪ್ಲೀಟಾಗಿ ಮುಗಿದೋಗುತ್ತೆ. ಸೊ ಈ ರೀತಿಯಾಗಿ ಬಂದಿದೆ. ಸ್ಯಾರಿ ಫುಲ್ ಹಾಕಿಬಿಟ್ಟು ಕುಚ್ಚು ಕಟ್ಟಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಕಂಪ್ಲೀಟಾಗಿ ಸೀರೆ ಫುಲ್ ಡಿಸೈನ್ ಹಾಕಿಬಿಟ್ಟು ಕುಚ್ಚು ಕಟ್ಟಿದ್ದೀನಿ. ಸೊ ಕುಚ್ಚು ಕಟ್ಟಿದ ಮೇಲೆ ನೋಡಿ ಫೈನಲ್ ಲುಕ್ ಬಂದು ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಎಲ್ಲ ಸೀರೆಗೆ ತುಂಬಾ ಸೂಟ್ ಆಗುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದೇ ಕಲರ್ಲಿ ವರ್ಕ್ ಮಾಡಿ ಒಂದು ಕಲರ್ಲಿ ಕುಚ್ಚು ಹಾಕಿಬಿಟ್ಟೆ. ಸೊ ನಾವು ಹಾಕಿರುವಂಥ ಬೀಡ್ಸ್ ಏನಿದೆ ಅಲ್ವಾ, ಅದು ಹೈಲೈಟ್ ಆಗಿ ಕಾಣಿಸುತ್ತೆ ಈ ಒಂದು ಡಿಸೈನ್ಗೆ. ಸೊ ಇದು ಒಂದು ಕಲರ್ ಕಾಂಬಿನೇಷನ್ ಈ ರೀತಿ ಇದೆ. ಸೊ ಲುಕ್ ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬಾ ಗ್ರ್ಯಾಂಡಾಗಿ ಬರುತ್ತೆ, ಹಾಕೋದು ತುಂಬಾ ಈಸಿ ಡಿಸೈನು ಅಂತ ಹೆವಿ ವರ್ಕ್ ಇಲ್ಲ, ಆರಾಮಾಗಿ 1 ಅವರಲ್ಲಿ ಕೂಡ ಕಂಪ್ಲೀಟಾಗಿ ಮುಗಿಸ್ಬೋದು. ಸೊ ಪ್ರಾಕ್ಟೀಸ್ ಇರೋ ಡಿಸೈನ್ ಅಂತೂ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೊ ಇದಕ್ಕೆ ಚಾರ್ಜ್ ಮಾಡೋದಾದರೆ 400ರಿಂದ 450ವರೆಗೂ ಚಾರ್ಜನ್ನು ನೀವು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ. ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಡ್ಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.